ಬಿ ಜೆ ಪಿಯವರು ಸುಳ್ಳು ಸುದ್ದಿಯಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸೋದ್ರಲ್ಲಿ ನಿಪುಣರಿದ್ದಾರೆ. ಇದಕ್ಕೆ ವಿಶೇಷವಾದಂಥ ಮಾಸ್ಟರ್ಸ್ ಡಿಗ್ರಿ ಮೇಲ್ಗಡೆ ಅವರ I T ಸೆಲ್ಲಿಂದ ಕೊಟ್ಟಿದ್ದಾರೆ. ಮೊನ್ನೆ ಅವ್ರು ನೀಡಿದಂಥ ಜಾಹೀರಾತಿನಲ್ಲಿ ಭಾಳ ಸ್ಪಷ್ಟವಾಗಿ ಮಿಸ್ಇನ್ಫಾರ್ಮೇಷನ್, ಡಿಸ್ಇನ್ಫಾರ್ಮೇಷನ್, ಮ್ಯಾಲ್ ಇನ್ಫಾರ್ಮೇಷನ್ ಮತ್ತು ಫೇಕ್ ನ್ಯೂಸ್ ಇದೆ. ಸರ್ಕಾರದ ಯೋಜನೆಗಳ ಬಗ್ಗೆ ಟೀಕೆ ಮಾಡಿ, ಅಂಕಿಅಂಶಗಳನ್ನು ಸರಿಯಾಗಿ ಮುಂದಿಟ್ಕೊಂಡು ಜನರಲ್ಲಿ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿ, ತೊಂದರೆ ಇಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಾಕಿ ನೀವು ಸುಳ್ಳು ಚಿತ್ರ ಏನು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದಾಗ ಇದೇ ಇನ್ಫಾರ್ಮೇಷನ್ನು ಮಿಸ್ಇನ್ಫಾರ್ಮೇಷನ್ನು ಜನರಲ್ಲಿ ಹೋಗುತ್ತೆ. ಆಮೇಲೆ ಮಿಸ್ಇನ್ಫಾರ್ಮೇಷನ್ ಬಗ್ಗೆ ಸುಪ್ರೀಂ ಕೋರ್ಟು ಭಾಳ ಸ್ಪಷ್ಟವಾದಂಥ ಆದೇಶಗಳು ಕೂಡ ಇದೆ. ಮೊನ್ನೆ ತಾವು ರಿಪೋರ್ಟ್ ನೋಡಿದ್ರೆ ಇಡೀ ಜಗತ್ತಿನಲ್ಲೇ ವಿಶ್ವದಲ್ಲಿ ಹೆಚ್ಚಿನ ಮಿಸ್ಇನ್ಫಾರ್ಮೇಷನ್ ಯಾವ ರಾಷ್ಟ್ರದಲ್ಲಿದೆ ಅಂದರೆ ಅದು ನಮ್ಮ ರಾಷ್ಟ್ರದಲ್ಲಿ ಹೆಚ್ಚಾಗಿ ಈ ಮಿಸ್ಇನ್ಫಾರ್ಮೇಷನ್ ಬರ್ತಾ ಇರೋದು ಬಿ ಜೆ ಪಿಯವರಿಂದ, ಬಿ ಜೆ ಪಿಯವರ I T ಸೆಲ್ಲಿಂದ, ಬಿ ಜೆ ಪಿಯವರ I T ಎಕೋಸಿಸ್ಟಮಿಂದ. ಈಗ ಮೊನ್ನೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ ರೀತಿ ಇನ್ಫಾರ್ಮೇಷನ್ ಬಂತು ತಾವೆಲ್ಲ ನೋಡಿದ್ರಲ್ಲ, ಅದನ್ನು ಕಡಿವಾಣ ಹಾಕ್ಬಾರ್ದ ಮಿಸ್ಇನ್ಫಾರ್ಮೇಷನ್ನ? ಇವ್ರು ಏನೇ ಸುಳ್ಳು ಕೊಟ್ರು ಅದು ಮಾಡ್ಬೋದಾ? ಇವರೆಲ್ಲರೂ ಹಿಟ್ಲರ್ ಸನಾತನಿಗಳು ಇವರೆಲ್ಲರೂ. ಆ ಗೊಬೆಲ್ಸ್ ಅಂತ ಒಬ್ಬ ಅವ್ರ ಮಿನಿಸ್ಟರ್ ಇದ್ದ ಫಾರ್ ಇನ್ಫಾರ್ಮೇಷನ್ನು, ನೂರು ಸರಿ ಸುಳ್ಳನ್ನೇ ಹೇಳೋದು, ಅದು ನೂರು ಸರಿ ಪ್ರತಿಪಾದನೆ ಮಾಡಿದ್ರೆ ಸತ್ಯ ಆಗುತ್ತೆ ಅಂತ. If they have a problem ಕೋರ್ಟಿಗೆ ಹೋಗ್ಲಿ ಅವರು. ನಾವೇನು ಹೇಳಿದೀವಿ, ಏನು ಸುಳ್ಳು ಇನ್ಫಾರ್ಮೇಷನ್ ಇದೆ, ಏನು ಮಿಸ್ಇನ್ಫಾರ್ಮೇಷನ್ ಇದೆ, ಏನು ಫೇಕ್ ನ್ಯೂಸ್ ಇದೆ, ಅದ್ರ ಬಗ್ಗೆ ನಮ್ಮ ಹೋರಾಟ ಇದೆ. ಅದನ್ನು ತನಿಖೆ ಮಾಡಲೇಬಾರ್ದು ಅಂದರೆ ಇವರು ಇದ್ದಾಗ ಹಿಂದೆ ನಾವು ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂದಾಗ ಇವ್ರು ನಮ್ಮ ಮೇಲೆ ಕೇಸ್ ಹಾಕಿಲ್ವಾ? ಆಮೇಲೆ ನಾವು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಯಾವುದೇ ಅಂಕಿಅಂಶಗಳು ಕೊಟ್ಟರು ಕೂಡ, ಯಾವುದೇ ಸುದ್ದಿಗಳು ಕೊಟ್ಟರು ಕೂಡ ನಾವು ಅದರ ದಾಖಲೆಗಳನ್ನು, ಪುರಾವೆಗಳನ್ನು ನಿಮ್ಮ ಮುಂದೆ ಇಟ್ಕೊಂಡು ಕೊಟ್ಟಿರೋದು. ಇವ್ರು ಹಾಗೆ ಮಾಡ್ತಾ ಇದ್ದಾರ ಹೇಳಿ? ಹಿಟ್ ಆ್ಯಂಡ್ ರನ್ ಮಾಡೋದ್ರಲ್ಲ ಅರ್ಥ ಇಲ್ಲ. ನಮ್ಮ ಸರ್ಕಾರ ಮಿಸ್ಇನ್ಫಾರ್ಮೇಷನ್ ಅನ್ನ ಕಡಿವಾಣ ಹಾಕ್ಲಿಕ್ಕೆ ಅದೇನು ಕಾನೂನು ತರಬೇಕು ಅದನ್ನು ನಾವು ತರ್ತಾ ಇದ್ದೀವಿ.
ಪ್ರಹ್ಲಾದ್ ಜೋಶಿ ಅವರು ಕೂಡ ಅದಕ್ಕೆ ಇದು ಮಾಡಿದ್ದಾರೆ ಸರ್. ಎಲ್ಲ ಈ ರಾಜ್ಯದಲ್ಲಿ ಹಿಟ್ಲರ್ ಸರ್ಕಾರ ಇದೆ, ಸರ್ವಾರಿ ಸರ್ವಾಧಿಕಾರಿಯಾಗಿ ವರ್ತನೆ ಮಾಡ್ತಿದ್ದಾರೆ.
ನೋಡಿ, ಅವರಿಗೆ ಸತ್ಯ ಕೇಳಲಿಕ್ಕೆ ಇಷ್ಟ ಇಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನಾನೇ ನಾವು ಹೇಳಬೇಕು, ಅವಾಗ ಮಾತ್ರ ಸತ್ಯ. ಅವ್ರು ಯಾರು ಹೇಳಕ್ಕೆ ನಮಗೆ ಏನು ಹೇಳಬೇಕು ಏನು ಮಾಡಬಾರ್ದು ಅಂತ? ಈಗ ನೀವು ನಿಮ್ಮ ಮನ್ಸಿಗೆ ಬಂದಂಗೆ ಹೇಳಿದ್ದೀರಾ, ಕಾನೂನು ಚೌಕಟ್ಟಿನಲ್ಲಿ ನಮಗೊಂದು ಅವಕಾಶ ಇದೆ, ಅದನ್ನ ನಾವು ಉಪಯೋಗ ಮಾಡ್ಕೋಬಾರ್ದಾ? ದುರುಪಯೋಗ ಮಾಡ್ಕೊಂಡ್ರೆ ನೀವು ಬ ನೀವು ಹೇಳಿ ಜನರಿಗೆ ಹಿಂಗೆ ದುರುಪಯೋಗ ಆಗ್ತಾ ಇದೆ. ಆಮೇಲೆ ಇವರು ಪ್ರಜಾಪ್ರಭುತ್ವ ಕೊಗ್ಗಲೆ ಬಗ್ಗೆ ಮಾತಾಡ್ತಾ ಇದ್ದಾರಾ? ಎಷ್ಟು ಜರ್ನಲಿಸ್ಟ್ನ ಇವ್ರು ಒಳಗೆ ಹಾಕಿದ್ದಾರೆ? ಎಷ್ಟು ಜರ್ನಲಿಸ್ಟ್ ಮೇಲೆ ಯು ಎ ಪಿ ಎ ಕೇಸ್ಗಳು ಹಾಕಿದ್ದಾರೆ? ಎಷ್ಟು ಜರ್ನಲಿಸ್ಟ್ ಇನ್ನೂ ಜೈಲಲ್ಲಿ ಕೊಳಿತಾ ಇದ್ದಾರೆ? ಮತ್ತು ವಿರೋಧ ಪಕ್ಷದ ಮೇಲೆ C B I, I T, E D ಕೇಸ್ಗಳು ಮಾಡಿದ್ದಾರೆ. One hundred and ninety three cases against opposition leaders for speaking the truth.
Sir, ತಾವೇ ಒಂದು ಕಮಿಟಿ ಮಾಡಿದ್ರಿ ಸರ್, ಫಾರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರಕ್ಕೆ ಕುರಿತಂತೆ. ಅವ್ರು ರಿಪೋರ್ಟ್ ಕೊಟ್ರಲ್ಲ ಸರ್, ಆ ಥರದ್ದು ಏನಿಲ್ಲ ಅಂತ.
ಕಮಿಷನ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಬಹಳ ಸ್ಪಷ್ಟವಾಗಿ ಪ್ರೊಸೀಜರ್ಗಳು ಫಾಲೋ ಆಗಿಲ್ಲ, ಟೆಂಡರ್ ನಿಯಮಗಳನ್ನ ಗಾಳಿಗೆ ತೂರ್ಬಿಟ್ಟು ಮಾಡಿದ್ದಾರೆ ಅಂದ್ಬಿಟ್ಟು. ಅದು ಫರ್ದರ್ ಇನ್ವೆಸ್ಟಿಗೇಷನ್ ನಡೆದಿದೆ ಅಲ್ಲ. ಇವರೇ ಹೇಳಿದ್ರು ತಾನೇ ಏನೂ ಆಗಿಲ್ಲ ಅಂತ. ಕುನ್ನೋ ಕಮಿಟಿ ರಿಪೋರ್ಟ್ನಲ್ಲಿ ಏನ್ ಬಂತಪ್ಪ? ಯಡಿಯೂರಪ್ಪ ಅವ್ರ ಮೇಲೆ, ಶ್ರೀರಾಮುಲು ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಎಫ್ ಐ ಆರ್ ಹಾಕ್ಬೇಕು ಅಂತ ಬಂದಿದೆ ಅಲ್ವಾ? ಅದು ನಾವು ಮಾಡ್ತಾ ಇದೀವಲ್ಲ. ಈಗ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಏನೂ ಆಗಿಲ್ಲ ಅಂತ ಹೇಳಿದ್ರು, ಈಗ ಕೇಸ್ಗಳು ಆಗ್ತಾ ಇಲ್ವಾ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನೂ ಆಗಿಲ್ಲ ಅಂತ ಹೇಳಿದ್ರು, ಈಗ ಎಫ್ ಐ ಆರ್ ಆಗಿದೆ, ಅಸೆಟ್ ಸೀಸ್ ಆಗ್ತಾ ಇದೆ ಅಲ್ವಾ? ಇವೆಲ್ಲ ಅವಾಗಿಂದ ಕೆಲ್ಸಗಳಲ್ಲ ನಾವು ಮಾಡಿದ್ದು. ನಾವು ದಾಖಲೆಗಳು ಮುಂದಿಟ್ಕೊಂಡು ಮಾತಾಡಿದೀವಿ. ಇವ್ರು ಏನು ಯಾವ ದಾಖಲೆಗಳಿಗೆ ಮುಂದಿಟ್ಕೊಂಡು ಮಾತಾಡ್ತಾ ಇದ್ದಾರೆ ಹೇಳಿ? ಇವರು ಬರೇ ಬೆಳಿಗ್ಗೆ ಎದ್ರೆ ಸುಳ್ಳು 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 ಅಷ್ಟೇ. ಚರ್ಚೆಗೆ ಬರ್ತಾರ ಸರ್ ಇವರು? ಕೇಂದ್ರ ಸರ್ಕಾರದಿಂದ ಬಹಳಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ, ಹಣ ಹಣವನ್ನ ರಾಜ್ಯ ಸರ್ಕಾರ ಏನು ಸದುಪಯೋಗ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಾರೆ. ಲೆಟರ್ ತೋರ್ಸ್ಲಾ ನಿಮ್ದು? ಜ ಜಲ್ ಜೀವನ್ ಮಿಷನ್ ಮಿನಿಸ್ಟರ್ ಅವ್ರು ಕೊಟ್ಟಿರೋದು ನನಗೆ ಮೂರು ಸಾವಿರ ಕೋಟಿ ರೂಪಾಯಿ ನಮ್ಗೆ ಕರ್ನಾಟಕಕ್ಕೆ ಅನುದಾನ ಬರ್ಬೇಕಾಗಿರೋದು, ಕೊಟ್ಟಿರೋದು ಐನೂರ ಹದಿನೇಳು ಕೋಟಿ ರೂಪಾಯಿ. ವಾಪ ನಮ್ಮ ಹಣ ನಮ್ಗೆ ಕೊಡಿ ಸ್ವಾಮಿ ಅಂದ್ರೆ ಲೆಟರ್ ಬರೀತಾರೆ ನಮ್ಗೆ, ಏನಂತ, ನಮ್ಮ ಹತ್ರ ದುಡ್ಡಿಲ್ಲ, ನೀವೇ ಕೊಡಿ, ಮುಂದಿನ ವರ್ಷ ನಾವು ಪಾವತಿ ಮಾಡ್ತೀವಿ ಅಂತ. ಲೆಟರ್ ಕೊಡ್ತೀನಿ ನಿಮ್ಗೆ. ಇದು ನಿಮ್ ದುಸ್ಥಿತಿ. ಮನ್ರೇಗಾ ಇಂಜಿನಿಯರ್ಸಿಗೆ ಐದು ತಿಂಗಳಾಯ್ತು ಸ್ಯಾಲ್ರಿ ಇಲ್ಲ. ಮತ್ತು ಮೊನ್ನೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ನಾನೇ ಬರ್ದಿರೋದು. ಮತ್ತೆ ಇವ್ರು ಹೇಳ್ತಾರ ಸಮರ್ಪಕವಾಗಿ ಉಪಯೋಗ ಮಾಡ್ತಾ ಇಲ್ಲ. ಇದೇ ಬರೇ ಬೆಳಿಗ್ಗೆ ಇದ್ರೆ ಇವ್ರು ಸುಳ್ಳು ಇವ್ರದ್ದು ಅಷ್ಟೇ.
ಕಲಬುರಗಿ ಡಿ ಸಿ ಬಗ್ಗೆ ಅವಹೇಳನ ಮಾಡಿದಂತ ವಿಧಾನ ಪರಿಷತ್ ಸದಸ್ಯರ ವಿರುದ್ಧ ಎಫ್ I R ದಾಖಲಾಗಿದೆ ಸರ್. ಅವರು ಕ್ಷಮಾಪಣೆ ಕೋರಿದ್ದಾರೆ. ತಾವು ಕೂಡ ಟ್ವೀಟ್ ಮಾಡಿದ್ರಿ.
ನೋಡಿ, ರವಿಕುಮಾರ್ ಅವರ ಮನುಸ್ಮೃತಿಯ ಮನಸ್ಥಿತಿ ಇದೆ ಇದು. ಬಿಜೆಪಿಯಲ್ಲಿ ಹೆಣ್ಮಕ್ಳು ಮುಂದೆ ಬರಬಾರ್ದು ಅಂತ ಅವ್ರದ್ದು ಆಲೋಚನೆ ಮುಂಜೆ ಮುಂಚೆಯಿಂದನೂ ಇದೆ. ಇವರೆಲ್ಲರೂ ಕೂಡ ಆರ್ ಎಸ್ ಎಸ್ ಗರಡಿನಲ್ಲಿ ಬೆಳ್ಕೊಂಡು ಬಂದಿರೋದು. ಆರ್ ಎಸ್ ಎಸ್ ಅವ್ರು ಏನ್ ಮಾಡಿದ್ರು, ನಮ್ಗೆ ಸಂವಿಧಾನ ಬೇಡ, ಮನುಸ್ಮೃತಿಯೇ ನಮ್ಮ ಸಂವಿಧಾನ ಇರಬೇಕು ಅಂತ. ಮನುಸ್ಮೃತಿನಲ್ಲಿ ಹೆಣ್ಮಕ್ಳಿಗೆ ಅವಕಾಶ ಇದೆ ಏನ್ರಿ? ಮಧ್ಯಪ್ರದೇಶದಲ್ಲಿ ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ನಿಮ್ಮ ಯಾರೋ ವಿಜಯ್ ಶಾ ಅಂದ್ಬಿಟ್ಟು ಒಬ್ಬ ಮಂತ್ರಿ ಆ ಭಯೋತ್ಪಾದಕರ ಸಹೋದರಿ ಅಂತ ಹೇಳ್ತಾರೆ, ಏನು ಆಕ್ಷನ್ ಆಗಲ್ಲ. ದೇವಡ ಅಂದ್ಬಿಟ್ಟು, ಜಗದೀಶ್ ದೇವಡ ಅಂದ್ಬಿಟ್ಟು ಮಧ್ಯಪ್ರದೇಶ್ Deputy chief minister Sophia Qureshi ಅವ್ರ ಬಗ್ಗೆ, ಸೈನಿಕರ ಬಗ್ಗೆ ಅವ್ರು ಅವಮಾನ ಮಾಡ್ತಾರೆ, ಅವರಿಗೂ ಕೂಡ ಮೇಲೆ ಏನೋ ಆಕ್ಷನ್ ಆಗಲ್ಲ. ಇಲ್ಲಿ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ರವಿಕುಮಾರ್ ಅವರಿಗೆ, ಈ ಆರ್ ಎಸ್ ಎಸ್ನವರಿಗೆ ಮಹಿಳೆಯರು ಮುಂದೆ ಬರಬಾರ್ದು, ಅಡುಗೆ ಮನೆಯಲ್ಲೇ ಇರಬೇಕು. ಮಲ್ಟಿಪಲ್ ಆಗಿ ನೋಡಿ, ಏನು ಅವರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅಂತೆ. ಸ್ವಲ್ಪ ಕಾಮನ್ ಸೆನ್ಸ್ ಇದೆ ಏನ್ರಿ ರವಿಕುಮಾರ್ ನಿಮಗೆ? She is an officer of the Indian Administrative Service, I A S, Indian Administrative Service, P A S ಅಲ್ಲ. ಮೊನ್ನೆ ತಾನೇ ರಾಷ್ಟ್ರಪತಿಗಳು ಅವರಿಗೆ ಅತ್ಯುತ್ತಮ ಅಧಿಕಾರಿ ಅಂದ್ಬಿಟ್ಟು ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಮೋದಿ ಸರ್ಕಾರ. ಇನ್ ಪಾಕಿಸ್ತಾನದಲ್ಲಿ ಸೇವೆ ಸಲ್ಲಿಸಿ ಕೊಟ್ಟಿರೋದ ಇದು? ಅವ್ರ ಮೆದುಳಲ್ಲಿ ಕಸ ಇದೆ, ಇದು ಮನುಸ್ಮೃತಿ ಕಸ, ಅದು ತೆಗೆಯಕ್ಕೆ ಕಷ್ಟ. ಅದಕ್ಕೆ ಇವರು ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ಮಾತಾಡ್ತಾರೆ, ಫೌಜಿಯಾ ತರನ್ನುಮ್ ಬಗ್ಗೆ ಮಾತಾಡ್ತಾರೆ, ವಿಷಾದ ವ್ಯಕ್ತಪಡಿಸ್ತಾರಂತೆ. ಏನ್ ಇವ್ರ ಮನಸ್ಸಿನಲ್ಲಿ ಇವ್ರು ಎಷ್ಟೇ ಸಾರಿ ಅಂದ್ರೂ ಕೂಡ ಅವರ ಮನಸ್ಥಿತಿ ಬದಲಾವಣೆ ಆಗಲ್ಲ. ಒಬ್ಬ ಮಹಿಳೆ, ಅದನ್ನು ಅಲ್ಪಸಂಖ್ಯಾತ ಮಹಿಳೆ, ಇವತ್ತು ಈ ಮಟ್ಟಕ್ಕೆ ಬಡ ಕುಟುಂಬದಿಂದ ಬಂದು ಇವತ್ತು ಕರ್ನಾಟಕ ರಾಜ್ಯದ ಜ ಏನು ಜನರ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಸೋಫಿಯಾ ಕುರೇಶಿ ಅವ್ರು ಇರ್ಬೋದು, ಫೌಜಿಯಾ ಅವ್ರು ಇರ್ಬೋದು, ಈ ಸಾವಿತ್ರಿಬಾಯಿ ಫೂಲೆ ಅವ್ರು ಇರ್ಬೋದು, ಹೆಣ್ಮಕ್ಳು ಮುಂದೆ ಬರಬಾರ್ದಂತ ಮುಂಚೆನೂ ಇಂದಾನು ಕೂಡ ಈ ಮನುಸ್ಮೃತಿಯ ಮನಸ್ಥಿತಿ ಇರುವಂತ ಮನುವಾದಿಗಳು ಇವರು. ಇವ್ರು ಸಾರಿ ಕೇಳಿದ್ರು ಅವ್ರ ಮನಸ್ಸು ಬದಲಾವಣೆ ಆಗೋದಿಲ್ಲ ಇವರು.